ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿಯಲ್ಲಿ ಜಮಾಬಂದಿ ಕಾರ್ಯಕ್ರಮ. ಮಾಲೂರು ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಜಮಾಬಂದಿ ಕಾರ್ಯಕ್ರಮವನ್ನು ನೋಡಲ್ ಅಧಿಕಾರಿ ಇಒ ಕೃಷ್ಣಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಭೆಯಲ್ಲಿ ನೋಡಲ್ ಅಧಿಕಾರಿ ಮಾತನಾಡಿ, ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಮಾದರಿ ಗ್ರಾಮ ಪಂಚಾಯಿತಿಯಾದ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಲೂರು ತಾಲೂಕಿನಲ್ಲಿ 340 ಗ್ರಾಮಗಳಿಗೂ ಹೆಚ್ಚಿನ ಅನುದಾನ ಈ ಪಂಚಾಯಿತಿಯಲ್ಲಿ ಇರುವುದರಿಂದ ಜನರಿಗೆ ಈ ಪಂಚಾಯಿತಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ನೀಡುವ ಮುಖಾಂತರ ಈ ಪಂಚಾಯಿತಿಯು ಮಾದರಿ ಗ್ರಾಮ ಪಂಚಾಯಿತಿಯಾಗಿದೆ. ಅದೇ ಅಲ್ಲದೆ PDO ಹರೀಂದ್ರ ಗೋಪಾಲ್ ಅವರು ಮನೆ ಮನೆಗೂ ಹೋಗಿ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿ ಹಾಗೂ ಸಾರ್ವಜನಿಕರಿಗೆ ತಲುಪಬೇಕಾದ ಸೌಲಭ್ಯಗಳನ್ನು ನೀಡಿ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ PDO ಹರೀಂದ್ರ ಗೋಪಾಲ್, ಮಾರ್ಗದರ್ಶಕ ಅಧಿಕಾರಿಗಳು ಕೃಷ್ಣಪ್ಪ, ವಿಸಿ ಕುಮಾರ್, ಅಧ್ಯಕ್ಷರು, ಉಪಾಧ್ಯಕ್ಷರು ಗಾಯತ್ರಿ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಸಾರ್ವಜನಿಕ ಅಧಿಕಾರಿಗಳು ಹಾಜರಿದ್ದರು.
ಖರೀದಿಗೆ ಪಂಪು ಮೋಟಾರ್ ದುರಸ್ತಿ 1,23,900 ರೂಪಾಯಿ. ರಾಜಕೃಷ್ಣಪುರ ಗ್ರಾಮದ ಸಲಾಪುರಮ್ಮನ ದೇವಾಲಯದಿಂದ ನಾಗಮ್ಮನವರ ಮನೆಯವರೆಗೆ ಚರಂಡಿ ಸ್ವಚ್ಛತೆಗೆ 2,310. ರಾಜಕೃಷ್ಣಪುರ ಗ್ರಾಮದಿಂದ ಸ್ಮಶಾನದವರೆಗೆ ಜಲ್ಲಿ ರಸ್ತೆ ಕಾಮಗಾರಿಗೆ 4,149 ರೂಪಾಯಿ. ಜಗದೇನಹಳ್ಳಿ, ಲಕ್ಕಸಂದ್ರ, ಅಲ್ಲಂಬಾಡಿ, ಸಂಪಂಗೇರಿ, ಚಿಕ್ಕಿತ್ತಿ ವಿದ್ಯುತ್ ಕಂಬಗಳ ಅಳವಡಿಕೆಗೆ 2,82,454 ರೂಪಾಯಿ. ಸಂಪಂಗೇರಿ ಗ್ರಾಮದ ವೆಂಕಟೇಶಪ್ಪರ ಮನೆಯಿಂದ ಅಮೀರ್ ಸ್ವಾಮಿ ಮನೆಯವರೆಗೆ ಸಿಸಿ ರಸ್ತೆ ಕಾಮಗಾರಿಗೆ 3,60,000 ರೂಪಾಯಿ. ಘನತ್ಯಾಜ್ಯ ಘಟಕ ನಿರ್ಮಾಣಕ್ಕೆ 4 ಲಕ್ಷ ರೂಪಾಯಿ ಮತ್ತು ಗ್ರಾಮ ಪಂಚಾಯತಿಗೆ ಬೀದಿ ದೀಪಗಳು, ವಿದ್ಯುತ್ ಸಾಮಗ್ರಿ ಖರೀದಿಗೆ 3,60,000 ರೂಪಾಯಿ. ರಾಜಕೃಷ್ಣಪುರ ಗ್ರಾಮದಿಂದ ಸ್ಮಶಾನದವರೆಗೆ ಜಲ್ಲಿ ರಸ್ತೆ ಕಾಮಗಾರಿಗೆ 90,000 ರೂಪಾಯಿ. ಕಲ್ಕೆರೆ ಗ್ರಾಮದ ಮಸೀದಿಯಿಂದ ಕಾಂಪೌಂಡ್ ಮನೆಯವರೆಗೆ ಸಿಸಿ ರಸ್ತೆ ಕಾಮಗಾರಿಗೆ 90,000 ರೂಪಾಯಿ. ಕುಡಿಯುವ ನೀರಿನ ಸಲಕರಣೆ ಮತ್ತು ಪಂಪು ಮೋಟಾರ್ ದುರಸ್ತಿಗೆ 3 ಲಕ್ಷ ರೂಪಾಯಿ. ಎಕ್ಸ್ಪಡೆ ಗ್ರಾಮದ ರಾಜಮ್ಮನ ಮನೆಯಿಂದ ಆಶ್ರಮದವರೆಗೆ ಚರಂಡಿ ಸ್ವಚ್ಛತೆ ಮಾಡಿರೋದು 16,900 ರೂಪಾಯಿ. ಒಟ್ಟು 59,51,133 ರೂಪಾಯಿ ಪಾವತಿಯಲ್ಲಿ ಖರ್ಚಾಗಿರುತ್ತೆ. ಮತ್ತೆ ಅಂಗವಿಕಲರ ಯೋಜನೆ 1-4-2024ಕ್ಕೆ ಪ್ರಾರಂಭಿಕ ಶುಲ್ಕ 3,24,410 ರೂಪಾಯಿ ಇರುತ್ತೆ. ನಮ್ಗೆ 2024-25ನೇ ಸಾಲಿಗೆ ಯಾವುದೇ ಜಮಾ ಆಗಿರೋದಿಲ್ಲ. ಬ್ಯಾಂಕಿಂದ 8,198 ರೂಪಾಯಿ ಜಮಾ ಆಗಿರುತ್ತೆ. ಒಟ್ಟು 3,32,600 ರೂಪಾಯಿ ಒಟ್ಟು ಅನುದಾನ ಇರುತ್ತೆ. ಅದರಲ್ಲಿ ನಮಗೆ 2024-25ನೇ ಸಾಲಿಗೆ ಬರೀ 5,000 ರೂಪಾಯಿ ಮಾತ್ರ ಖರ್ಚಾಗಿರುತ್ತೆ. ಉಳಿಕೆ 3,27,608 ರೂಪಾಯಿ ಆಗಿರುತ್ತೆ.
ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಪ್ರಾರಂಭಿಕ ಶುಲ್ಕ 5,78,047 ರೂಪಾಯಿ ಐದರಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಇರುತ್ತೆ. 2024-25ನೇ ಸಾಲಿಗೆ ಯಾವುದೇ ಅನುದಾನ ಜಮಾ ಆಗಿರೋದಿಲ್ಲ. ಬ್ಯಾಂಕಿಂದ 14,481 ರೂಪಾಯಿ ಬಡ್ಡಿ ಜಮಾ ಆಗಿರುತ್ತೆ. ಒಟ್ಟು ಅನುದಾನ 5,92,528 ರೂಪಾಯಿ ಒಟ್ಟು ಅನುದಾನ ಇರುತ್ತೆ. ಅದರಲ್ಲಿ 2024-25ನೇ ಸಾಲಿಗೆ ಬರೀ 6,000 ರೂಪಾಯಿ ಮಾತ್ರ ಖರ್ಚಾಗಿರುತ್ತೆ. ಉಳಿಕೆ 5,86,529 ರೂಪಾಯಿ ಹಾಗೆ ಇರುತ್ತೆ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಎಸ್ಕ್ರೋ ಖಾತೆ, ಬೀದಿ ದೀಪಗಳು ಮತ್ತು ಕುಡಿಯುವ ನೀರಿನ ವಿದ್ಯುತ್ ಬಿಲ್ ಪಾವತಿಗಾಗಿ ಇರ್ತಕ್ಕಂಥ ಯೋಜನೆ. ನಮ್ಮಲ್ಲಿ 1-4-2024ಕ್ಕೆ ಪ್ರಾರಂಭಿಕ ಶುಲ್ಕ 646 ರೂಪಾಯಿ ಇರುತ್ತೆ. 2024-25ನೇ ಸಾಲಿಗೆ ಅನುದಾನ 8,58,604 ರೂಪಾಯಿ ಇರುತ್ತೆ. ಬ್ಯಾಂಕಿಂದಲೂ 1,314 ರೂಪಾಯಿ ಬಡ್ಡಿ ಬಂದಿರುತ್ತೆ. ಒಟ್ಟು ಅನುದಾನ 8,60,564 ರೂಪಾಯಿ ಇರುತ್ತೆ. 2024-25ನೇ ಸಾಲಿಗೆ ಕೆಇಬಿಗೆ 8,60,000 ರೂಪಾಯಿ ಬಿಲ್ ಪಾವತಿ ಮಾಡಿರ್ತೇವೆ. ನಮಗೆ 31-3-2025ಕ್ಕೆ 564 ರೂಪಾಯಿ ಹಾಗೆ ಇರುತ್ತೆ. ಮತ್ತೆ ಸ್ವಚ್ಛ ಭಾರತ್ ಯೋಜನೆ ನಮ್ಮಲ್ಲಿ ಇದರಲ್ಲಿ ಯಾವುದೇ ಅನುದಾನ ಆಗಲಿ ಓಪನಿಂಗ್ ಬ್ಯಾಲೆನ್ಸ್ ಆಗಲಿ ಯಾವುದು ಇರೋದಿಲ್ಲ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಬಾಪೂಜಿ ಸೇವಾ ಕೇಂದ್ರ ಅಂತಂದ್ಬಿಟ್ಟು ಈ ಒಂದು ಖಾತೆಯಲ್ಲಿ ವರ್ಗ ಒಂದಂದ್ರೆ ನಾವೇನು ತೆರಿಗೆ ವಸೂಲಿ ಮಾಡ್ತೀವಿ, ಆನ್ಲೈನ್ ಅಲ್ಲಿ ಪಾವತಿ ಮಾಡಿರ್ತಕ್ಕಂಥ ಏನ್ ತೆರಿಗೆ ಇರುತ್ತೋ ಅದು ಈ ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗುತ್ತೆ. ಅದನ್ನ ಮತ್ತೆ ವರ್ಗ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ. ಅದರಲ್ಲಿ ನಮ್ಗೆ 1-4-2024ಕ್ಕೆ ಪ್ರಾರಂಭಿಕ ಶುಲ್ಕ 28 ಲಕ್ಷ.
ಈ 25%ರಷ್ಟು ಅನುದಾನ ಏನು ದುರ್ಬಲ ವರ್ಗದವರಿಗೆ, ಅಶಕ್ತರಿಗೆ ಖರ್ಚು ಮಾಡಬೇಕು, ಅದನ್ನು ಪ್ರತ್ಯೇಕವಾಗಿ ಒಂದು ಅಕೌಂಟ್ ಇದೆ, ಆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿನೇ ಮಾಡಬೇಕು ಕಡ್ಡಾಯವಾಗಿ, ಅದೊಂದು ಸೂಚನೆ ಕೊಟ್ಟಿದ್ದೀನಿ. ಆಮೇಲೆ ನಮ್ಮ ರಾಮಚಂದ್ರಣ್ಣ ಗಮನಿಸಿದ್ರು, ಪಾಪ ಬಂಗಾರಪೇಟೆಯಿಂದ ಬಂದಿದ್ದಾರೆ, ಚಿಕ್ಕ ತಿರುಪತಿನಲ್ಲಿ ಸರಿಯಾಗಿ ಮಾಡಿದ್ದಾರೆ ಇಲ್ವಾ ಏನು ಒಪಿನಿಯನ್ ತಿಳ್ಕೊಬೇಕಂತ. ಅವರೇ ಬೇಷ್ ಅಂದ್ಬಿಟ್ರು ವಿಡಿಯೋ ಅವ್ರಿಗೆ, ಇಲ್ಲ ಚೆನ್ನಾಗಿ ಮಾಡ್ತಾರೆ ಸರ್, ಅವರು ಒಳ್ಳೆ ಥಿಂಕಿಂಗ್ ಇದೆ ಹಾಗೆ ಹೀಗೆ ಅಂತ. ಸೊ ನಾನು ಗಮನಿಸಿದ ರೀತಿಯಲ್ಲಿ ಆಗ ಈಗಾಗಲೇ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ. ಏನಂತಂದ್ರೆ ನಮ್ಮದು ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿಯ ಕಂದಾಯ ಬೇಡಿಕೆ ಇನ್ನೂ ಜಾಸ್ತಿ ಇದೆ, ವಸೂಲಾತಿ ಇನ್ನೂ ಸುಧಾರಣೆ ಆಗಬೇಕು. ನಮ್ದು 70% ಅಂತ ವಸೂಲಿ ಆಗಿದ್ರು ಕೂಡ ಇನ್ನೂ 30%, ಪ್ರತಿ ವರ್ಷ 30% ಅಂತಂದ್ರೆ ಅದು ತುಂಬಾನೇ ಅಮೌಂಟ್ ಆಗುತ್ತೆ. 30% ಅಂದ್ರೆ ಸಾಮಾನ್ಯ ಅಲ್ಲ, ಸುಮಾರು 1 ಕೋಟಿ ರೂಪಾಯಿ ಆಗುತ್ತೆ 30% ಅಂದ್ರೆ ಕೂಡ. ಸೊ ಆ ಅಮೌಂಟ್ ಅನ್ನು ಕೂಡ ಪ್ರತಿ ವರ್ಷ, ಯಾಕಂದ್ರೆ ಸಾರ್ವಜನಿಕರಲ್ಲಿ ತೆರಿಗೆ ಕಟ್ಟಬೇಕಾದ್ರೆ ಪ್ರತಿ ವರ್ಷ ಕಟ್ಟಲೇಬೇಕು. ಈ ವರ್ಷ ಬಾಕಿ ಇರೋದು ಇನ್ನೊಂದು 2 ವರ್ಷ ಆದ್ಮೇಲೆ ಕಟ್ಟೋಣ ಅಂತಂದ್ರೆ ಅದು ಇನ್ನೂ ಡಬಲ್ ಟ್ರಿಬಲ್ ಆಗುತ್ತೆ. ಈಗ ಒಂದು ಸರ್ಕಾರ ಒಂದು ತಿದ್ದುಪಡಿಯನ್ನ ಮಾಡಿ ಕಂದಾಯ ಪಾವತಿ ಮಾಡಲಿಕ್ಕೆ ಒಂದು ನಿಯಮಗಳನ್ನು ಕೊಟ್ಟಿದ್ದಾರೆ. ಆ ನಿಯಮಗಳಲ್ಲಿ ಪ್ರತಿ ಆರ್ಥಿಕ ವರ್ಷ, ಅಂದ್ರೆ ನಮ್ದು ಆರ್ಥಿಕ ವರ್ಷ ಏಪ್ರಿಲ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಏಪ್ರಿಲ್ ಇಂದ ಜೂನ್ ವರೆಗೆ, ಏಪ್ರಿಲ್ ಮೇ ಜೂನ್ ಆ 3 ತಿಂಗಳೊಳಗಡೆ ನೀವೇನಾದ್ರೂ ಸಾರ್ವಜನಿಕರು ಕಟ್ಟಿದ್ರೆ ಈಗ ನೋಡಿ, ಅದು ಕೂಡ ಟ್ರಾನ್ಸ್ಪರೆನ್ಸಿ ಬಂದಿದೆ. ಏನು ಮುಂಚೆ ನಮ್ಮ ಬಿಲ್ ಕಲೆಕ್ಟರ್ ಮನೆಗೆ ಬರ್ಬೇಕು.
ಅಲ್ಲಿರ್ತಕ್ಕಂಥ ಯೋಜನೆಗಳಿಗೆ ಸರ್ಕಾರದಿಂದ ಮತ್ತು ಸ್ವಂತ ಸಂಪನ್ಮೂಲದಿಂದ ಬಂದಂತಹ ಅನುದಾನವನ್ನ ಯಾವ ರೀತಿ ಖರ್ಚು ಮಾಡಿದ್ವಿ, ಆ ಖರ್ಚು ಮಾಡಿರೋದ್ರ ಬಗ್ಗೆ ಸವಿಸ್ತಾರವಾಗಿ ಒಂದು ಜಮಾಬಂದಿ ಕಾರ್ಯಕ್ರಮ ತಮ್ಮ ಮುಂದ್ಗಡೆ ಪ್ರಸ್ತುತಪಡಿಸಿದೆ. ಈ ಒಂದು ಜಮಾಬಂದಿ ಕಾರ್ಯಕ್ರಮಕ್ಕೆ ನಮ್ಮ ನೋಡಲ್ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಮಾಜಿ ಮಿತ್ರರು ಹಾಗೂ ಸರ್ವ ಸದಸ್ಯರು ಸಭೆಯಲ್ಲಿ ಬಂದು ಈ ಒಂದು ವಿಚಾರವನ್ನು ತಿಳ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ ಈ ಒಂದು ಕಾರ್ಯಕ್ರಮವನ್ನು ಒಂದು ನಿಮಿಷ ಮುಕ್ತಾಯಗೊಳಿಸ್ತಾ ಇದ್ದೀನಿ.